ನಾನು ಅನೇಕ ಬೆಳೆಗಳನ್ನು ಬೆಳೆದಿ, ಲವಂಗ, ಜಾಯಿಕಾಯಿ, ಕಾಳುಮೆಣಸು, ರಬ್ಬರು ಎಲ್ಲವನ್ನೂ ಬೆಳೆದೀನಿ. ಬಹುಶಃ ನಂದು ಇದಕ್ಕಿಂತ ಸೋಂಬೇರಿ ಬೆಳೆ ಯಾವುದಿಲ್ಲ.
ನೋಡಿ ಸ್ನೇಹಿತರೆ, ನಾನು ವಿಯೆಟ್ನಾಂ, ಕೀನ್ಯಾ, ಥೈಲ್ಯಾಂಡ್ ಎಲ್ಲ ದೇಶಗಳಿಗೆ ಹೋಗಿ ನಾನು ಸುಮಾರು ವೆರೈಟಿ ಸ್ಟಡಿ ಮಾಡಿದೆ.
ನಮಗೊಂದು ಅದೃಷ್ಟದ ಬೆಳೆ, ನಮ್ಮ ಫ್ಯೂಚರ್ ಬೆಳೆನೂ ಹೌದು, ಅಡಿಕೆಗಿಂತ ಲಾಭ ಜಾಸ್ತಿ ಇರತಕ್ಕಂಥದ್ದು ಹೌದು, ಕೆಲಸನೂ ಕಡಿಮೆ ಇದೆ ಇದರಲ್ಲಿ. ಸುಮಾರು ಒಂದು 2 ವರ್ಷಗಳ ಕಾಲ ಪ್ರಯತ್ನಪಟ್ಟು ಎಲ್ಲ ಕಡೆ ಹೋಗಿ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ರೀತಿ ವೆರೈಟಿ ಮಾಡಿ ನನಗೆ 2 ತಳಿಯನ್ನು ಅವ್ರು ಕೊಟ್ಟಾರೆ. ಒಂದು QN1R ಮತ್ತು JWK2ನ 2 ವೆರೈಟಿನ ಗ್ರಾಫ್ಟೆಡ್ ಪ್ಲಾಂಟನ್ನು ಕೊಟ್ಟಾರೆ. 20 ಬೈ 15 ಲೆಕ್ಕದಲ್ಲಿ ಗಿಡಗಳನ್ನು ನೆಡ್ರಿ ಅಂತ ಹೇಳಿದರು. ಆ ಲೆಕ್ಕದಾಗ ನನಗೆ 1 ಎಕರೆಗೆ 120 ಗಿಡ ಹಿಡಿತು. ಮಕ್ಕಳು ಮೊಮ್ಮಕ್ಕಳು ಕಾಲದವರೆಗೂ ಇದು ಬೆಳೆಯಂಥ ಗಿಡ. ಇದಕ್ಕೆ ತುಂಬ ಲಾಂಗ್ ಟೈಮ್, ಹೆಚ್ಚು ಕಮ್ಮಿ 100 ವರ್ಷ ಅಂತ ಆಯುಷ್ಯ ಅಂತ ಹೇಳ್ತಾರೆ. ಕಾಯಿ ಕೊಯ್ಕೊಂಡು ಹೋದ್ರೆ ಸಾಕಿಷ್ಟೇ, ಬೇರೆ ಏನು ಕೆಲಸ ಇರಲ್ಲ ಇದಕ್ಕೆ. ಇದರಲ್ಲಿ ಮುಳ್ಳುಗಳಿರ್ತವೆ, ಯಾವ ಪ್ರಾಣಿಗಳನ್ನು ಇದ್ರ ಮೇಲೆ ದಾಳಿ ಮಾಡಲ್ಲ. ಇದರಲ್ಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ ಇರೋದ್ರಿಂದ ಅವ್ರಿಗೆ ಯಾವುದು ಚಿಂತೆ ಬೇಡ. ಈ ನಾವು ಮಕ್ಕಳಿಗೆ ಎಜುಕೇಶನ್ ಜೊತೆಗೆ ಅವರಿಗೆ ಒಂದು ಆಸ್ತಿ ಮಾಡಬೇಕು ಅಂದ್ರೆ 1 ಕೆಜಿ ಕನಿಷ್ಠ 500 ರೂಪಾಯಿ ಲೆಕ್ಕ ಬೆಲೆ ಹಿಡಿದೇನೆ. ಒಂದು ಗಿಡ ಕನಿಷ್ಠ 5,000 ರೂಪಾಯಿ ಅಂತೂ ಮಾರ್ಕೆಟ್ ಸಿಕ್ಕೇ ಸಿಗುತ್ತೆ. ಅಲ್ಲಿ 120 ಗಿಡ ಅಂದ್ರೆ ಕನಿಷ್ಠ ಅಂದ್ರೆ 6 ಲಕ್ಷ ರೂಪಾಯಿ ಒಂದು ಎಕರೆಗೆ ಸಿಕ್ಕೇ ಸಿಗ್ತದೆ.
QN1R ಏನಿದೆ ಇದು ಮಾಡ್ರೇಟ್ ಕ್ಲೈಮೇಟಿಗೆ ತುಂಬ ಚೆನ್ನಾಗಿ ಬರುತ್ತೆ. ನಟ್ ಸೈಜ್ ತುಂಬ ಚೆನ್ನಾಗಿದೆ, ಕರ್ನಲ್ ರಿಕವರಿ ರೇಷಿಯೋ ತುಂಬ ಚೆನ್ನಾಗಿದೆ. JWK2 ಏನು ವಿಶೇಷತೆ ಅಂದರೆ ಅದು ವೆರಿ ಹಾರ್ಡಿ ಕ್ರಾಪ್. ತಗೊಳ್ಳಬೇಕಾದ್ರೆ ಒಳ್ಳೆ ವೆರೈಟಿ ತಗೊಳ್ಳಿ. ಯಾಕೆ ಅಂದರೆ ಇದು 50ರಿಂದ 100 ವರ್ಷ ಇರೋಂಥ ಒಂದು ಬೆಳೆ ಇದು. ನಾನು ಒಂದೇ ಒಂದು ಅರ್ಥ ಮಾಡ್ಕೊಂಡೆ, ಇದರಷ್ಟು ಈಸಿ ಆಗಿರೋ ಪ್ಲಾಂಟೇಶನ್ನು ನನ್ನ ಪ್ರಕಾರ ಯಾವುದೂ ಇಲ್ಲ. ಹೊರಗಡೆ ಕೆಲಸ ಮಾಡ್ತಿರ್ತಾರೆ, ಅವ್ರ ಜಮೀನಿರುತ್ತೆ, ಅವ್ರ ಜಮೀನು ಹಂಗೆ ಹಾಳು ಬಿದ್ದಿರುತ್ತೆ, ಅವರೆಲ್ಲ ಹಾಕ್ಬೋದು. ಯಾವುದೇ ರೀತಿ ರಿಸ್ಕ್ ಇಲ್ಲದೆ ಇರೋಂಥ ಬೆಳೆ ಅಂದರೆ ಮೆಕಡೋಮಿಯಾ. 99 ಜನ ಸರ್ ಮತ್ತೆ ನನಗೆ ಮೆಕಡೋಮಿಯಾ ಬೇಕಂತ ಹೇಳ್ತಾರೆ. ಅಂದರೆ
ಕಾಡು ಪ್ರಾಣಿಗಳಿಗೂ ಮತ್ತು ಸಾಕು ಪ್ರಾಣಿಗಳು ಎರಡದ್ದು ಕಿರಿಕಿರಿ ಇಲ್ಲ ಈ ಗಿಡಕ್ಕೆ. ವೇಸ್ಟ್ ಜಾಗ ಏನಾಗ್ತಿದೆ, ಇವತ್ತು ಬಂಗಾರ ಬೆಳಿತಿದೀವಿ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಗಣೇಶ್ ಅಂತೇಳಿ. ನಾನು BSc B.Ed graduate. Shivamogga district Thirthahalli taluk ಹತ್ರ ಮೇಗರವಳ್ಳಿ ಗ್ರಾಮ ಪಂಚಾಯತ್ ಹತ್ರ ಗನವಳ್ಳಿ ಅಂತ ಬರುತ್ತೆ, ಇದು ನನ್ನೂರು. ನಾನು ಮೊದಲಿಂದ ಕೃಷಿ ಬಗ್ಗೆ ಇಂಟ್ರೆಸ್ಟ್ ಇತ್ತು, ಹಾಗಾಗಿ ಜಾಬ್ ಹೋಗಿಲ್ಲ. 13 ಎಕರೆ ಜಮೀನಿದೆ ನಂದೊಟ್ಟು. ಅದರಲ್ಲಿ ಸುಮಾರು 9 ಎಕರೆ ಅಡಿಕೆ ತೋಟ ಇದೆ. 1 ಎಕರೆ ಸ್ವಲ್ಪ ಖಾಲಿ ಜಾಗ ಇತ್ತು. ಆ ರಾಜೇಂದ್ರ ಕುಮಾರ್ ಅವರು ಸುಮಾರು ಒಂದು 2 ವರ್ಷಗಳ ಕಾಲ ಪ್ರಯತ್ನಪಟ್ಟು ಎಲ್ಲ ಕಡೆ ಹೋಗಿ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ರೀತಿ ವೆರೈಟಿ ಮಾಡಿ ನನಗೆ 2 ತಳಿಯನ್ನು ಅವ್ರು ಕೊಟ್ಟಾರೆ. ಒಂದು QN1R ಮತ್ತು JWK2ನ 2 ವೆರೈಟಿನ ಗ್ರಾಫ್ಟೆಡ್ ಪ್ಲಾಂಟನ್ನು ಕೊಟ್ಟಾರೆ. ನಾನು ನವಂಬರ್ ತಿಂಗಳು ಈ 24ನೇ ಇಸ್ವಿಲಿ ನಾನು ಇದನ್ನು ಪ್ಲಾಂಟ್ ಮಾಡಿದೆ. ಆಮೇಲೆ ಅವ್ರು ಏನಂದ್ರು, ಇದಕ್ಕೆ ಡ್ರಿಪ್ ವ್ಯವಸ್ಥೆ ಮಾಡಿ ಗಣೇಶು, ಸ್ವಲ್ಪ ಒಣಗ್ತದೆ ಅಂತ ಹೇಳಿದರು. ನಮ್ಮ ಏರಿಯಾದಲ್ಲಿ ಸ್ವಲ್ಪ ಸ್ಲೋ ವಾಟರ್ ಇದು ಜಾಸ್ತಿ ಇರ್ತದೆ ಅಲ್ಲಿ. ಆಮೇಲೆ ಈ ವರ್ಷ ಹೆಚ್ಚು ಮಳೆನೂ ಬಂದಿಲ್ಲ, ಆದರೆ ಗಿಡ ಹೆಚ್ಚು ಕಮ್ಮಿ ಒಂದು 7 ತಿಂಗಳಿಗೆ ಒಂದು ಆಳೆತ್ತರ ಲೆಕ್ಕದಲ್ಲಿ ಗಿಡ ಬಂದಿದೆ. ನಾನು ಹೊಸ ಅಡಿಕೆ ತೋಟ ಮಾಡಬೇಕಾದ್ರೆ ಪ್ರತಿ ಎಕರೆಗೆ ಬೇಲಿ, ಡ್ರಿಪ್ಪು 540 ಗಿಡ ಒಂದು ಎಕರೆ ಹಿಡಿತದೆ. ಅವನ್ನೆಲ್ಲ ಲೆಕ್ಕ ಹಾಕಿದರೆ 1 ಎಕರೆ ಅಡಿಕೆ ತೋಟ ಮಾಡಲಿಕ್ಕೆ ಇವತ್ತು 4 ಲಕ್ಷ ರೂಪಾಯಿ ಬೇಕು ಎಲ್ಲ ಒಟ್ಟು ಸೇರಿ. 20 ಬೈ 15 ಲೆಕ್ಕದಲ್ಲಿ ಗಿಡಗಳನ್ನು ನೆಡ್ರಿ ಅಂತ ಹೇಳಿದರು. ಆ ಲೆಕ್ಕದಾಗ ನನಗೆ 1 ಎಕರೆಗೆ 120 ಗಿಡ ಹಿಡಿತು. ಅಡಿಕೆ ತೋಟ ಮಾಡೋಕ್ಕಿಂತ ಇದು ಕಮ್ಮಿ ರೇಟ್ ಬೀಳ್ತದೆ. ನಮ್ಮ ಆಗುಂಬೆ ಹೋಬಳಿಲಂತೂ ನೀರಿನ ಅವಶ್ಯಕತೆ ಬೇಕಾಗಿಲ್ಲ. ಇದು ಎರಡನೇ ಪಾಯಿಂಟು. ಗ್ರೋತ್ ನಮ್ಮ ಏರಿಯಾದಲ್ಲಿ ತುಂಬ ಚೆನ್ನಾಗಿದೆ. ಆಮೇಲೆ ಸುಳಿಗಳು ತುಂಬ ಚೆನ್ನಾಗಿ ಚಿಗುರ್ತಾ ಇದ್ದಾವೆ. ಮೆಕಡೋಮಿ ಅಂತ ತರ್ತಾರೆ, ಅವರಿಗೆ ಬೇರೆ ಪಾಪ ರೈತರಿಗೆ ವೆರೈಟಿ ಗೊತ್ತಿಲ್ಲ, ಗ್ರಾಫ್ಟೆಡ್ ಗಿಡದಲ್ಲಿ ಯಾವ ವೆರೈಟಿ ಅನ್ನೋದು ಗೊತ್ತಿಲ್ಲ. ಈ ರೀತಿ ಕೆಲವು ರೈತರುಗಳು ದುಡ್ಡು ಹಾಕೊಂಡು ಇದ್ರ ಲೈಫು ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲದವರೆಗೂ ಇದು ಬೆಳೆಯಂಥ ಗಿಡ. ಇದಕ್ಕೆ ತುಂಬ ಲಾಂಗ್ ಟೈಮ್, ಹೆಚ್ಚು ಕಮ್ಮಿ 100 ವರ್ಷ ಅಂತ ಆಯುಷ್ಯ ಅಂತ ಹೇಳ್ತಾರೆ. ಅಡಿಕೆ ಆಯುಷ್ ಕೇವಲ 40 ವರ್ಷ ಮಾತ್ರ ಅಂತೇಳಿ ಇವತ್ತಿನ ಕಾಲದಲ್ಲಿ ಹೇಳ್ತಾ ಇದ್ದಾರೆ. ನಾವು ಇದೊಂದು ಆಸ್ತಿ ಮಾಡಿದ್ರೆ ನಮ್ಮ ಮುಂದಿನ ಜನ್ರೇಷನ್ಗೆ ಇದೊಂದು ಆಸ್ತಿ. ಅವ್ರು ಯಾಕಂದ್ರೆ ಅವ್ರೇನು ಬೇಡ, ಕಾಯಿ ಕೊಯ್ಕೊಂಡು ಹೋದ್ರೆ ಸಾಕಿಷ್ಟೇ, ಬೇರೆ ಏನು ಕೆಲಸ ಇರಲ್ಲ ಇದಕ್ಕೆ. ಇದರಲ್ಲಿ ಮುಳ್ಳುಗಳಿರ್ತವೆ, ಯಾವ ಪ್ರಾಣಿಗಳನ್ನು ಇದ್ರ ಮೇಲೆ ದಾಳಿ ಮಾಡಲ್ಲ. ನಾವು ಅಡಿಕೆ ಸಸಿ ನೆಟ್ಟಾಗ ಮುಳ್ಳಂದಿ ಮತ್ತೆ ಮೊಲಗಳು ಬಂದು ಅದನ್ನು ಗರಿಗಳನ್ನು ಕತ್ತರಿಸ್ತಿದ್ದು. ಇಲ್ಲಿವರೆಗೆ ಬೇಲಿ ಪಕ್ಕದಲ್ಲಿ ಕಾಡ್ಕೊಂಡು ಹೊರತು ಹೊರತು ಇಲ್ಲಿ ಯಾವುದನ್ನು ಇಲ್ಲಿ ಅಟ್ಯಾಕ್ ಮಾಡಿಲ್ಲ ಇಲ್ಲಿವರೆಗೆ. ನಮ್ಮ ಮುಂದಿನ ಜನ್ರೇಷನ್ ಮಕ್ಕಳು ಮೊಮ್ಮಕ್ಕಳಿಗೆ ಇದೊಂದು ಆಸ್ತಿ ಇದ್ದಾಗ ಈ ಗಿಡ. ಇದರಲ್ಲಿ ಇಂಟರ್ನ್ಯಾಷನಲ್ ಮಾರ್ಕೆಟ್ ಇರೋದ್ರಿಂದ ಅವ್ರಿಗೆ ಯಾವುದೂ ಚಿಂತೆ ಬೇಡ. ಇನ್ನೊಂದು ವಿಚಾರ ಅಂದರೆ, ಇವತ್ತಿನ ದಿವಸ ಎಷ್ಟೋ ಜನ ಕೆಲಸಗಳನ್ನ ಕಂಪ್ನಿಗಳು ಲೇ ಆಫ್ ಮಾಡ್ತಾ ಇದ್ದಾರೆ, ಜನ ಕೆಲಸ ಕಳ್ಕೊತಾ ಇದ್ದಾರೆ. ಅವೆಲ್ಲ ಇದ್ದಾಗ ನಾವು ಮಕ್ಕಳಿಗೆ ಎಜುಕೇಷನ್ ಜೊತೆಗೆ ಅವರಿಗೆ ಒಂದು ಆಸ್ತಿ ಮಾಡಬೇಕು ಅನ್ನೋ, ಯಾಕಂದ್ರೆ ನಾವು ಅನುಭವಿಸ್ತಿರೋದು ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಆಸ್ತಿ. ಕೆಲವು ನಾವು ಅಭಿವೃದ್ಧಿ ಪಡಿಸ್ತೀವಿ, ಅದ್ರ ಪ್ರಶ್ನೆ ಬೇರೆ. 1 ವರ್ಷ 2 ವರ್ಷ ಕಾಲ ಕೀಪಿಂಗ್ ಮಾಡಿ ಇಡ್ಬೋದು, ಅದು ನಮ್ಗೆ ಭಾಳ ಅನುಕೂಲ. ಯಾಕಂದ್ರೆ ನಾಳೆ ಮಾರ್ಕೆಟಿಗೆ ಕಳಿಸ್ಲಿಲ್ಲ, ಕೊಳತೋಗುತ್ತೆ, ಹಾಳಾಗತ್ತೆ, ಯಾವ ಪ್ರಶ್ನೆಗಳು ಇಲ್ಲ. ಇದು ಕಸಿ ಗಿಡ ಆಗಿರೋದ್ರಿಂದ 3 ವರ್ಷಕ್ಕೆ ಇದು ಈಲ್ಡ್ ಕೊಡೋಕೆ ಸ್ಟಾರ್ಟ್ ಆಗ್ತದೆ. ಈಗ ಹೆಚ್ಚು ಕಮ್ಮಿ 3 ವರ್ಷಕ್ಕೆ 1-2 kg, 4ನೇ ವರ್ಷಕ್ಕೆ 5-6 kg, 6ನೇ ವರ್ಷಕ್ಕೆ ಹೀಗೆ ಒಂದು 7-8 ವರ್ಷದಲ್ಲಿ ಇದು 50ರಿಂದ 60 kg ಲೆಕ್ಕದಲ್ಲಿ ಈಲ್ಡ್ ಕೊಡ್ತದೆ. ಅದನ್ನು ನಾವು ಸಂಸ್ಕರಣೆ ಮಾಡಿದಾಗ ಒಳಗೆ ಇರ್ತಕ್ಕಂಥ ತಿನ್ನುವಂಥ ನಟ್ಟು ಕನಿಷ್ಠ ಯಾವುದೇ ಲೆಕ್ಕ ಹಾಕಿ ಇವತ್ತು ಮಾರ್ಕೆಟ್ ಲೆಕ್ಕ ಹಾಕಿದ್ರೆ 10 kg ಅಂತೂ ಒಂದು ಗಿಡಕ್ಕೆ ಸಿಕ್ಕೇ ಸಿಗ್ತದೆ. ಈ ಮಾರ್ಕೆಟಲ್ಲಿ 1 kgಗೆ 3,000 ರಿಂದ 4,000 ರೂಪಾಯಿ ಲೆಕ್ಕ ಹೇಳ್ತಾರೆ. ನಾವು ರೈತರಿಗೆ ಅಷ್ಟೆಲ್ಲ ಆಸೆ ಬೇಡ, ನಾವು ಕನಿಷ್ಠ, ಯಾಕಂದ್ರೆ ನಾವು ಅಷ್ಟು ಸಿಕ್ಕಿರೋ ಸಂತೋಷ ವಿಚಾರ. ನಾನೇನು ಮಾಡೀನಿ, 1 kg ಕನಿಷ್ಠ 500 ರೂಪಾಯಿ ಲೆಕ್ಕ ಬೆಲೆ ಹಿಡಿದೀನಿ. ನಾವು ಅಂದರೆ ನಾವು ಮಾರೋದ ಲೆಕ್ಕದಲ್ಲಿ 500 ರೂಪಾಯಿ ಲೆಕ್ಕ ಹಾಕಿದ್ರೆ ಒಂದು ಗಿಡ ಕನಿಷ್ಠ 5,000 ರೂಪಾಯಿ ಅಂತೂ ಮಾರ್ಕೆಟಲ್ಲಿ ಸಿಕ್ಕೇ ಸಿಗುತ್ತೆ. ಅಲ್ಲಿ 120 ಗಿಡ ಅಂದರೆ ಹೆಚ್ಚು ಕಮ್ಮಿ 6 ಲಕ್ಷ ರೂಪಾಯಿ. ಇನ್ನು ನಾವು ಬೇಸಿಗೆ ಸಹ ಚೆನ್ನಾಗಿ ಮಾಡಿ ಇನ್ನೂ ಈಲ್ಡ್ ಚೆನ್ನಾಗಿ ಬಂದಾಗ ನಾನು ಒಂದು 8ರಿಂದ 9 ಲಕ್ಷ ಇದರಲ್ಲಿ ದುಡಿಬೋದು. ಕನಿಷ್ಠ ಅಂದರೆ 6 ಲಕ್ಷ ರೂಪಾಯಿ ಒಂದು ಎಕರೆಗೆ ಸಿಕ್ಕೇ ಸಿಗ್ತದೆ. ಇದಿಷ್ಟು ಪ್ರಾಫಿಟ್ಟು ಸಿಗಂಥದ್ದು. ಇದಕ್ಕೆ ಬೇರೆ ಲೆಕ್ಕ ಹಾಕಿದ್ರೆ ಖರ್ಚುಗಳು ಭಾಳ ಕಡಿಮೆ. ಯಾಕಂದರೆ ನಾವು ಅಡಿಕೆಗೆ ಬೋಡೋ ಸ್ಪ್ರೇ ಮಾಡ್ತೀವಿ, ಬೇರೆ ಬೇರೆ ಸ್ಪ್ರೇ ಮಾಡ್ತೀವಿ, ಸುಣ್ಣ ಕೊಡ್ತೀವಿ, ಆಮೇಲೆ ಫಂಗಿಸೈಡ್ನು ಹೊಡಿತೀವಿ. ಇವೆಲ್ಲ ಲೆಕ್ಕ ಹಾಕಿ ನಾನು ಇಲ್ಲಿವರೆಗೆ ಇದಕ್ಕೆ ಯಾವುದೇ ಔಷಧಿನ ಸ್ಪ್ರೇ ಮಾಡಿಲ್ಲ. ಬುಡಕ್ಕೆ ನಾನು ರಾಜೇಂದ್ರ ಅವರ ಸಗಣಿ ಗೊಬ್ಬರ ನಾನು ಅದನ್ನು ಹಾಕಿಲ್ಲ. ನಾನು ಮಣ್ಣಲ್ಲಿ ಏನು ನೆಟ್ಟೇನೆ ಮತ್ತು ನ್ಯಾನೋ ಫರ್ಟಿಲೈಸರ್ ಮಾತ್ರ ಇದಕ್ಕೆ ಹಾಕೀನಿ. ಒಂದು ಗಿಡಕ್ಕೆ ಹೆಚ್ಚು ಕಮ್ಮಿ 35 ರೂಪಾಯಿ ಮಾತ್ರ ಈ ವರ್ಷದ ನಾನು ಬೇಸಾಯ ಖರ್ಚು ಬಿದ್ದಿದ್ದೆ. ಕೆಲಸ ಅಡಿಕೆ ಲೆಕ್ಕ ಹಾಕಿರುವೆ 10ರಿಂದ 15% ಮಾತ್ರ ಇದಕ್ಕೆ ಕೆಲಸ. ನಾವೆಲ್ಲರೂ ಅಡಿಕೆ ಬೆಳೆ ನಂಬ್ಕೊಂಡಿದ್ದೀವಿ. ಅಡಿಕೆಗೆ ಒಂದು ಪರ್ಯಾಯ ಬೆಳೆ ಬೇಕೇ ಬೇಕಾಗ್ತದೆ. ಯಾಕಂದ್ರೆ ಏಕೆ ಬೆಳೆ ಯಾವತ್ತಿದ್ರೂ ಅಪಾಯಕಾರಿ. ಶಾಂಪಲಿಗೋಸ್ಕರ 120 ಗಿಡ ಹಾಕಿದ್ವಿ ಹೊರತು ಅಂತಿಮ ಅಲ್ಲ. ಇದು ಇನ್ನೊಂದು ವರ್ಷ ನೋಡಿ ಇದು ಗಿಡ ಚೆನ್ನಾಗಿ ಬಂದಾಗ ನಾನು ನೆಕ್ಸ್ಟ್ ಇಯರ್ ಇನ್ನೂ ಒಂದು 2-3 ಎಕರೆನ ನಾನು ಹಾಕೋನಿದ್ದೀನಿ. ನಮಗೊಂದು ಅದೃಷ್ಟದ ಬೆಳೆ, ನಮ್ಮ ಫ್ಯೂಚರ್ ಬೆಳೆನೂ ಹೌದು, ಅಡಿಕೆಗಿಂತ ಲಾಭ ಜಾಸ್ತಿ ಇರ್ತಕ್ಕಂಥದ್ದು ಹೌದು, ಕೆಲಸನೂ ಕಡಿಮೆ ಇದೆ ಇದ್ರಲ್ಲಿ. ನನಗೆ ಹೊಸ ಬೆಳೆ ಮೆಕಡೊಮೆ ಆಗಿದ್ದರಿಂದ ನಾನು ಪ್ರಯೋಗ ಇದು ಮಾಡೋದು ಸ್ವಲ್ಪ ನೆರಳು ಕಡೆಯಲ್ಲೂ ಹಾಕಿದೆ, ಮತ್ತು ಫುಲ್ ಬಿಸಿಲಲ್ಲೂ ಹಾಕಿದೆ. ನನಗೆ ಪ್ರಾರಂಭದ ಭಯ ಏನಿತ್ತು, ಬಿಸಿಲು ಜಾಸ್ತಿ, ಸಣ್ಣ ಸಸಿ ಸಣ್ಣಗಿರ ಎಲ್ಲಿ ಒಣಗೋಗುತ್ತೋ ಅನ್ನೋ ಭಯ ಇತ್ತು. ಆದರೆ ಪರಿಸ್ಥಿತಿ ನೋಡಿದಾಗ ಹೆಚ್ಚು ಸನ್ಲೈಟ್ ಎಲ್ಲಿ ಬೀಳ್ತೋ, ಜಾಸ್ತಿ ಬಿಸಿಲು ಬರ್ದೆಯೋ ಅವು ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ನೆರಳಲ್ಲಿದ್ದು ಚೆನ್ನಾಗಿ ಬಂದಿದೆ, ಆದರೆ ಇದಕ್ಕಿಂತ ಗ್ರೋತ್ ಕಂಪೇರ್ ಮಾಡಿ ಸ್ವಲ್ಪ ಕಡಿಮೆ ಇದೆ ಅದಕ್ಕೆ.
ನೋಡಿ ಸ್ನೇಹಿತರೆ, ನಾನು ವಿಯೆಟ್ನಾಂ, ಕೀನ್ಯಾ, ಥೈಲ್ಯಾಂಡ್ ಎಲ್ಲ ದೇಶಗಳಿಗೆ ಹೋಗಿ ನಾನು ಸುಮಾರು ವೆರೈಟಿ ಸ್ಟಡಿ ಮಾಡಿದೆ. ಇದೆಲ್ಲ ಒಂದೊಂದು ವೆರೈಟಿಗೆ ಒಬ್ಬರು ಬ್ರೀಡರ್ಸ್ ಇದ್ದಾರೆ. ಇವನ್ನೆಲ್ಲ ನಾನು ನೋಡಿದಾಗ ನನಗೆ ಫಸ್ಟು ನಾನು ನಮ್ಮ ಏರಿಯಾದಲ್ಲಿ ಯಾವ ವೆರೈಟಿ ಸೂಟ್ ಆಗುತ್ತೆ, ಯಾಕೆಂದರೆ ಇಲ್ಲಿ ಜಾಸ್ತಿ ಮಳೆ ಬೀಳೋ ಪ್ರದೇಶ ಇದೆ, ಕಮ್ಮಿ ಮಳೆ ಬೀಳೋ ಪ್ರದೇಶ ಇದೆ, 500 ಮಿಲಿಮೀಟ್ರು, 600 ಮಿಲಿಮೀಟ್ರ್, 800 ಮಿಲಿಮೀಟ್ರ್ ಪ್ರದೇಶ ಇದೆ. ಹಾಗಾಗಿ ನಾನು ಎರಡು ವೆರೈಟಿ ನಾನು ಸೆಲೆಕ್ಟ್ ಮಾಡಿದೆ. ಒಂದು QN1R. QN1R ಏನಿದೆ, ಇದು ಮಾಡ್ರೇಟ್ ಕ್ಲೈಮೇಟಿಗೆ ತುಂಬ ಚೆನ್ನಾಗಿ ಬರುತ್ತೆ. ನಟ್ ಸೈಜ್ ತುಂಬ ಚೆನ್ನಾಗಿದೆ, ಕರ್ನಲ್ ರಿಕವರಿ ರೇಷಿಯೋ ತುಂಬ ಚೆನ್ನಾಗಿದೆ. ಮೋರ್ ದೆನ್ 35-40% ತನಕ ಕರ್ನಲ್ ರಿಕವರಿ ರೇಷಿಯೋ ಇದೆ. ನಟ್ ಸೈಜು ಅಷ್ಟೇ, ಫಸ್ಟ್ ಗ್ರೇಡ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದು ಮಾಡ್ರೇಟ್ ಕ್ಲೈಮೇಟಿಗೆ ಕೊಡೋಣ. ಆಮೇಲೆ ಇನ್ನೊಂದು JWK2 ಅಂತ. JWK2 ಏನು ವಿಶೇಷತೆ ಅಂದರೆ ಅದು ವೆರಿ ಹಾರ್ಡಿ ಕ್ರಾಪ್. ನಿಮ್ಗೆ ಅದು ಗಿಡ ತೋರಿಸ್ತೀನಿ, ಅದ್ರ ಲೀಫ್ ಎಷ್ಟು ರಫ್ ಆಗಿದೆ ಅಂದರೆ ಅಷ್ಟು ರಫ್ ಆಗಿದೆ ಅದು. ಇವನ್ ನಾವು ಆನೇಕಲ್ಲಲ್ಲಿ ಒಬ್ರಿಗೆ ಕೊಟ್ಟಿದ್ವಿ, ಅವ್ರು ಎರಡು ವೆರೈಟಿನೂ ಕೊಟ್ಟಿದ್ವಿ. ಆತ ಹೇಳ್ತಾರೆ, ಸರ್ ಇದು 4ರಿಂದ 5 ಡಿಗ್ರಿ ಜಾಸ್ತಿ ಆದರೂ ನಿಮ್ಮ JWK2 variety ತಡ್ಕೊಳ್ಳುತ್ತೆ ಅಂತ ಹೇಳಿದ್ರು. ಯಾಕೆ ಆ ಥರ ಹೇಳ್ತೀರಾ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಸರ್ ನೋಡಿ ಸರ್, ತುಂಬ ಬಿಸಿಲಾದಾಗ QN1R ಅಲ್ಲಿ ಹೊಸ ಎಲೆ ಏನು ಚಿಗುರುತ್ತಲ್ಲ ಅದೆಲ್ಲ ಡ್ರೂಪ್ ಆಗುತ್ತಂತೆ, ಅದೆಲ್ಲ ಡ್ರೂಪ್ ಆಗುತ್ತೆ ಸರ್. JWK2 ಮಾತ್ರ ಹಂಗೆ ಸ್ಟ್ರಾಂಗ್ ಆಗಿ ನಿಂತಿರುತ್ತೆ, ಆಮೇಲೆ ಕಂಟಿನ್ಯೂಸ್ ಬೆಳವಣಿಗೆ ಇದೆ ಅಂತ ಈ ಥರ ಎಲ್ಲ ಪಾಪ ಎಕ್ಸ್ಪ್ಲೈನ್ ಮಾಡಿದ್ರು. ಸ್ನೇಹಿತರೆ, ರೈತ ಬಾಂಧವರೇ, ನೀವು ನೋಡಿ, ಬೇರೆ ಬೇರೆ ನರ್ಸರಿಗೆ ಹೋಗಿ, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಹೋಗಿ, ಇಂಟರ್ನೆಟಲ್ಲಿ ಸರ್ಚ್ ಮಾಡಿ, ಅದ್ರದ್ದೆಲ್ಲ ಡೀಟೇಲ್ ಸಿಗುತ್ತೆ ಈಗ. ಆಮೇಲೆ ಇನ್ನೊಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಏನು ನಾನು ಒಬ್ಬನೇ ಏನು ಈ ದೇಶಕ್ಕೆಲ್ಲ ನಾನು ಗಿಡ ಕೊಡೋಕ್ಕಾಗಲ್ಲ ಸರ್. ನನ್ನ ಕೈಯಲ್ಲಿ ಎಷ್ಟು ಮಾಡ್ಬೋದು ಅಷ್ಟು ಮಾಡೋ, ಒಂದು 15-20 ಸಾವಿರ 25,000 ಗಿಡ ನನ್ನ ಕೈಯಲ್ಲಿ ಮಾಡೋ ನನ್ನ ಕೆಪಾಸಿಟಿ ಅಷ್ಟೇ. ಹಾಗಾಗಿ ನಾನು ಹೇಳೋದಂದರೆ ಬೇರೆ ಕಡೆನೂ ವಿಚಾರ ಮಾಡಿ ತಗೊಳ್ಳಬೇಕಾದ್ರೆ ಒಳ್ಳೆ ವೆರೈಟಿ ತಗೊಳ್ಳಿ. ಯಾಕೆ ಅಂದರೆ ಇದು 50ರಿಂದ 100 ವರ್ಷ ಇರೋ ಅಂಥ ಒಂದು ಬೆಳೆ ಇದು. ಇದನ್ನ ಒಂದು ವೆರೈಟಿ ಅಂತ ಸೆಲೆಕ್ಟ್ ಮಾಡ್ಬೇಕಾದ್ರೆ ನೂರಾರು ಪಾಯಿಂಟ್ಸ್ ಇರುತ್ತೆ. ನನಗೆ ಗಣೇಶ್ ಬಂದು ಸೈಟ್ ತೋರಿಸಿದ್ರು, ತುಂಬ ಇದು ಸ್ಲೋಪು, ಇದು ಆ್ಯಕ್ಚುಲಿ ಸೂಟಬಲ್ ಏರಿಯಾ ಇದು. ಏನು ಗೊತ್ತಾ, ಮಕೆಡೋಮಿಯಾ ಮಾಡ್ಬೇಕಾದ್ರೆ ಗದ್ದೆ ಅಂತ ಪ್ರದೇಶ ಸೂಟಬಲ್ ಆಗಲ್ಲ. ಎಲ್ಲಿ ನೀರು ಹರಿದೋಗುತ್ತೋ, ಡ್ರೈನೇಜ್ ಸಿಸ್ಟಮ್ ಚೆನ್ನಾಗಿದೆಯೋ, ನಾನು ಹೇಳಿದೆ ಸೂಟಬಲ್ ಆಗುತ್ತೆ ಅಂತ. ಅವ್ರು ಕೇಳಿದ್ರು, ಅಲ್ಲ ರೀ ಇಷ್ಟು ಗುಡ್ಡಗಾಡಿದೆ ಹೆಂಗೆ ಆಗುತ್ತಾ ಅಂತ ಕೇಳಿದ್ರು. ಇಲ್ಲ ಗಣೇಶ್ ಅವರೇ, ಇದೇ ಕರೆಕ್ಟು ಅಂತ ಹೇಳಿದೆ. ಆಮೇಲೆ ನಾನು ಜೂನ್ ಜುಲೈ ಆಗಸ್ಟಲ್ಲಿ ಹಾಕಕ್ಕೆ ಕೇಳಿದೆ. ಇಲ್ಲಿ ಮಳೆ ತುಂಬ ಜಾಸ್ತಿ ಬೀಳಂತ 5,000ರಿಂದ 6,000 ಮಿಲಿಮೀಟ್ರ್ ಮಳೆ ಆಗೋಂಥ ಪ್ರದೇಶ ಇದು. ಇದು ಆಗುಂಬೆ ಇಲ್ಲಿಂದ ನೋಡಿ ಈ ದಿಕ್ಕಲ್ಲಿ ನಿಮಗೆ ಒಂದು 8-10 ಕಿಲೋಮೀಟ್ರ್ ರೇಡಿಯಸ್ ಹೋಗ್ಬಿಟ್ರೆ ನಿಮಗೆ ಆಗುಂಬೆ ಸಿಕ್ಬಿಡುತ್ತೆ. ನೋಡಿ, ನಾನು ಕೀನ್ಯಾಗ ಹೋದಾಗ ಮಾರ್ಟಿನ್ ಅಂತ ಒಬ್ರಿಗೆ ಭೇಟಿ ಮಾಡಿದವ್ರು, 25 ವರ್ಷ ಹಳೆ ಗುರು ಅವ್ರು. ಕೇಳಿದೆ, ಸರ್ ಈ ಥರ ಹೈ ರೈನ್ಫಾಲ್ ಏರಿಯಾದಲ್ಲಿ ಇದು ಸಸ್ಟೇನ್ ಆಗುತ್ತಾ, ಆಮೇಲೆ ಡ್ರೈ ಲ್ಯಾಂಡಲ್ಲಿ ಸಸ್ಟೇನ್ ಆಗುತ್ತಾ ಅಂತಲೂ ಕೇಳಿದೆ. ಅವ್ರೇನು ಹೇಳಿದ್ರು, ಅಲ್ಲೊಂದು ಪ್ಲೇಸ್ ಇದೆ, ಅದಕ್ಕೆ tea zone and coffee zone ಅಂತ ಹೇಳ್ತಾರೆ. ಎಂಬು ಅಂತ ಒಂದು ಪ್ಲೇಸ್ ಇದೆ ಕೀನ್ಯಾದಲ್ಲಿ. ಅಲ್ಲಿ 4,000ರಿಂದ 4,500 5,000 ಮಿಲಿಮೀಟ್ರ್ ಮಳೆ ಆಗುತ್ತೆ. ಸೊ ಆ ಪ್ರದೇಶದಲ್ಲೂ ಈ ಬೆಳೆ ತುಂಬ ಸಕ್ಸಸ್ಫುಲ್ಲಾಗಿ ಬಂದಿದೆ, ನಾನು ನೋಡ್ಕೊಂಬಂದಿದ್ದೀನಿ ಅಲ್ಲಿ. ಸೊ ಅದು ಬಂದಮೇಲೆ ನಾನು ಇವ್ರಿಗೆ ಧೈರ್ಯವಾಗಿ ಹೇಳಿದೆ, ಇಲ್ಲ ಸರ್ ಹೈ ರೈನ್ಫಾಲ್ ಏರಿಯಾಗೆ ಬರುತ್ತೆ, ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಆಮೇಲೆ ಡ್ರೈಲ್ಯಾಂಡ್ಗೂ ಕೇಳಿದೆ. ಡ್ರೈಲ್ಯಾಂಡ್ಗೂ ಸಮ್ ಆಫ್ the varieties ಏನಿದೆ, ಕೆಲವೊಂದು ವೆರೈಟಿಗಳು ಡ್ರೈಲ್ಯಾಂಡ್ಗೂ ಅಡ್ಜಸ್ಟ್ ಆಗುತ್ತೆ. ಬಟ್ ಏನಂದರೆ ನೀರಿನ ವ್ಯವಸ್ಥೆ ಬೇಕಾಗುತ್ತೆ, ಕೆಲವೊಂದು ಪ್ರಿಕಾಷನ್ಸ್ ತಗೋಬೇಕು. ಅಂದರೆ ತುಂಬ 44, 45 ಡಿಗ್ರಿ ಕಂಟಿನ್ಯೂಸ್ ಆಗಿ 2 ತಿಂಗಳು 3 ತಿಂಗಳು ಇರೋ ಪ್ರದೇಶ ಅಲ್ಲ, ಮಾಡ್ರೇಟ್ ಕ್ಲೈಮೇಟ್ ಯಾವುದೋ ಒಂದು ಟೈಮಲ್ಲಿ 40, 41 ಹೋಗಿ ಮತ್ತೆ ಕಮ್ಮಿ ಆಗೋಂಥ ಜಾಗ, ಇಂಥ ಜಾಗದಲ್ಲಿ ಮಾಡ್ಬೋದು ಅಂತ ಅವರು ಅಶ್ಯೂರೆನ್ಸ್ ಕೊಟ್ಟರು. ನಾವು ಅದೇ ರೀತಿಲಿ ನಾವೇನು ಮಾಡ್ತೀವಿ, ಯಾರೇ ಒಬ್ಬರು ರೈತರು ಬಂದರು ಕ್ಲೈಮೇಟ್ ಡೇಟಾ ತಗೊಂಡು ತುಂಬ ಏನಾದ್ರು ಹಾರ್ಶ್ ಕ್ಲೈಮೇಟ್ ಇದ್ದರೆ ನಾವು ಅದನ್ನು ಸ್ವಲ್ಪ ಸ್ವಲ್ಪ ಹಾಕಕ್ಕೆ ಹೇಳ್ತೀವಿ. 10 ಗಿಡನೋ 20 ಗಿಡನೋ 30 ಗಿಡನೋ ಹಾಕಕ್ಕೆ ಹೇಳ್ತೀವಿ. ಒಂದೇ ಸಲ ಜಾಸ್ತಿ ಏರಿಯಾ ಮಾಡಬೇಡಿ, ಸ್ವಲ್ಪ ಏರಿಯಾ ಕಮ್ಮಿ ಮಾಡಿಬಿಟ್ಬಿಟ್ಟು ನೋಡಿ ಅಂತ ನಾವು ಹೇಳ್ತೀವಿ.
ಕನ್ನಡ ರಾಜ್ಯೋತ್ಸವ.
ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ನೀಡ್ತೀನಿ ಅಂತ ಕನ್ನಡ ಅಭಿಮಾನಿಯವರು ತುಂಬ ಒಳ್ಳೆ. ನಾವು ಕನ್ನಡ ಅಭಿಮಾನಿನೇ.
ಇಲ್ಲ, ನವಂಬರ್ ಇಡೀ ಮಳೆ ಇತ್ತು.
ನವೆಂಬರ್ ಇಡೀ ಮಳೆ ಇತ್ತು ಅಂದರೆ ಮಳೆ ಇಡೀ ನಿಮ್ಮದು ದಿವಸ ಮಳೆನೇ ಇಲ್ಲಿ.
ಮತ್ತು ದಿವಸ ಮಳೆ, ನವಂಬರ್ ಮಳೆ ಇಲ್ಲ ಇಲ್ಲ ಇಲ್ಲ, ನವಂಬರ್ ಹೆಚ್ಚು ಕಮ್ಮಿ ಮಳೆ ಇತ್ತು.
ಹಾಂ, ನಮ್ಮಲ್ಲಿ ಥರ ಶಿವಮೊಗ್ಗ, ಚನ್ನಗಿರಿ ಆ ಥರ ಎಲ್ಲ ಮಳೆ ಬಂದು ಹೋಗೋದಲ್ಲ. ನವೆಂಬರ್ ತಿಂಗಳು ಪೂರ್ತಿ ಮಳೆ ಬಂದಿದೆ.
ಡಿಸೆಂಬರಿಂದ ಇರಲಿಲ್ಲ, ಇಲ್ಲ. ಮತ್ತು ಮಾರ್ಚ್ 31 ಒಂದು ಸಣ್ಣ ಮಳೆ ಬಂದಿದೆ, ನೀರು ಕೊಡಲಿಲ್ಲ, ನೀರು ಕೊಡಲಿಲ್ಲ.
ಡಿಸೆಂಬರಿಂದ ಇಲ್ಲ. ನೀವು ಅದ್ರ ಬಗ್ಗೆ ನೀರು ಕೊಟ್ರಾ? ನೀರು ಕೊಟ್ಟಿಲ್ಲ. ಅನ್ನೋದು ಅದೇ ಉದ್ದೇಶ. ನಾನು ಸರ್ ಒಂದು ಕೆಲಸ ಮಾಡಿ ಸರ್, ನೀರು ಕೊಡಿ ನೀರು ಕೊಡಿ ಅಂತ ಹೇಳಿದೆ. ಅವ್ರು ಹೇಳಿದ್ರು, ನೋಡಿ ನಮ್ಮ ಮಣ್ಣಿನ ಗುಣ ನನಗೆ ಗೊತ್ತು, ಇದರಲ್ಲಿ ಕೆಳಗಡೆ ಪಸೆ ಇರುತ್ತೆ. ಪಸೆ ಅಂದರೆ ಕೆಳಗಡೆ ಒಂದು 1 ಅಡಿ 2 ಅಡಿ ಕೆಳಗಡೆ ನಿಮ್ಗೆ ಮಾಯಿಶ್ಚರ್ ಇರುತ್ತೆ. ನವೆಂಬರ್ 1 2024 ನೆಟ್ಟ ಮೇಲೆ ನೀರೇ ಕೊಟ್ಟಿಲ್ಲ. ನೇಚರ್ ಹ್ಯಾಸ್ ಟೇಕನ್ ಕೇರ್, ಪ್ರಕೃತಿನೇ ಹಾಂ ಮಾಡಲಿ.
ಆಮೇಲೆ ಅಲ್ಲ, ಇನ್ನೊಂದು ಅಂದರೆ ಇಲ್ಲಿ ಮಾಡ್ಲಿಕ್ಕೆ ಆಗೋದು ಇಲ್ಲ, ಇಲ್ಲಿ ತುಂಬ ಕೆರೆಯಲ್ಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿ.
ಟೆರೇನಲ್ಲಿ ಮಾಡೋಕ್ಕಾಗೋದು ಇಲ್ಲ. ಬೇಡ ಅಂದರೆ ನೀವು ಮಾಡ್ತಿದ್ರಿ ಅನ್ನೋ ಪಾಪ.
ಇಲ್ಲ ಇಲ್ಲ, ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಇದೊಂದು ಒಳ್ಳೆ ಉದಾಹರಣೆ ಅಂತ ನಾನು ಹೇಳೋಕ್ಕೆ ಇಷ್ಟ.
ರಿಸ್ಕ್ ತಗೊಂಡಿದ್ದೀವಿ
ನನ್ನ ಪ್ರಕಾರ ಏನನ್ಸುತ್ತೆ ಅಂದರೆ, 2 ವರ್ಷ ಬೆಳೆದ್ಬಿಟ್ರೆ ಇಂಥ ವಾತಾವರಣದಲ್ಲಿ ನಾನು ಹೇಳೋದು ಗಿಡ ಸಾಯೋದೇ ಇಲ್ಲ. ನೋಡಿ ಅಲ್ಲೇನು ಮರ ಇದೆಯಲ್ಲ, ಆ ಮರದ ಥರ ಬದುಕೋಗ್ಬಿಡುತ್ತೆ ಇದು.
ಅಲ್ಲ. ಇವೆಲ್ಲ ನಿತ್ಯ ಹರಿದ್ವರ್ಣ ಕಾಡುಗಳು,
ಇದು ಒಂಥರ ನಿತ್ಯ ಹರಿದ್ವರ್ಣ ಕಾಡಿಗೆ ಒಂಥರ ಸೂಟಬಲ್ ಆಗಿರೋಂಥದ್ದೊಂದು ವೆರೈಟಿ ಅಂತ ನಾನು ಒಂದೇ ಒಂದು ಅರ್ಥ ಮಾಡ್ಕೊಂಡೆ. ಇದರಷ್ಟು ಈಸಿ ಆಗಿರೋ ಪ್ಲಾಂಟೇಶನ್ನು ನನ್ನ ಪ್ರಕಾರ ಯಾವುದೂ ಇಲ್ಲ. ನೋಡಿ, ಮಾವು ಈಸಿನೇ, ಬಟ್ ಮಾವಲ್ಲಿ ಏನಾಗುತ್ತೆ ನಿಮಗೆ ಇಳುವರಿ ಹೆಚ್ಚು ಕಮ್ಮಿ ಆಗುತ್ತೆ, ವೆದರ್ಗೆ ಹೆಚ್ಚು ಕಮ್ಮಿ ಆಗುತ್ತೆ, ಪ್ರೈಸಸ್ ಹೆಚ್ಚು ಕಮ್ಮಿ ಆಗುತ್ತೆ. ಇದು ಆ ಥರ ಅಲ್ಲ. ಇದು ನಿಮಗೆ ಪ್ರಪಂಚದಲ್ಲೇ ನಿಮಗೆ ತುಂಬ ಒಂದು ಉತ್ಕೃಷ್ಟವಾದ ನಟ್ ಅಂತ ಹೇಳ್ತಾರೆ. ಇದು ತಿನ್ನೋಕ್ಕಿರ್ಬೋದು, ರೇಟ್ ಇರ್ಬೋದು, ಎಲ್ಲ ಇರ್ಬೋದು. ಕ್ಲೀನಾಗಿ ಎಸ್ಟಾಬ್ಲಿಷ್ ಮಾಡಿ ಒಂದು 5 ರಿಂದ 10 ವರ್ಷ ಏನಾರ ಕಾಪಾಡಿದ್ರೆ ನಿಮಗೆಲ್ಲ, ನೀವು ಇದ್ರದ್ದು ಫಲ ಉಂಡಿ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೂ ಸಹ ನೀವು ಅನುಕೂಲ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದರೆ ಇದೇನಿದೆಯಲ್ಲ, ಒಬ್ಬ ಆಬ್ಸೆಂಟಿ ಲ್ಯಾಂಡ್ ಲಾರ್ಡ್ ಇರ್ಬೋದು, ಅಥವಾ ಬೇರೆ ಏನೋ ಹೊರಗಡೆ ಕೆಲಸ ಮಾಡ್ತಿರ್ತಾರೆ, ಅವ್ರ ಜಮೀನಿರುತ್ತೆ, ಅವ್ರ ಜಮೀನು ಹಂಗೆ ಹಾಳು ಬಿದ್ದಿರುತ್ತೆ, ಅವರೆಲ್ಲ ಹಾಕ್ಬೋದು. ಆಮೇಲೆ ನಿಮಗೆ ತುಂಬ ಹಾರ್ಡಿ ಕ್ರಾಪ್ ಇದು. ನಿಮಗೇನು ನಿಮಗೆ ಲೇಬರ್ ಆಗಲಿ, ಮೇಂಟೆನೆನ್ಸ್ ಆಗಲಿ, ನಿಮಗೆ ತುಂಬ ಆರಾಮದಾಯಕವಾದ ಬೆಳೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ತುಂಬ ಕಷ್ಟ ಏನಿಲ್ಲ ಇದು ಮಾಡೋದು. ಒಂದು ಮರ ಅಥವಾ ಟ್ರೀ ವೆರೈಟಿ ಇರೋದ್ರಿಂದ ನಿಮಗೆ ಅದಕ್ಕೆ ತುಂಬ ಪೆಸ್ಟ್ ಆ್ಯಂಡ್ ಡಿಸೀಸ್ ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಬೇವಿನ ಮರಕ್ಕೂ ಬರುತ್ತೆ. ಒಂದು ಮಾಮೂಲಿ ನಾರ್ಮಲಾಗಿ ನಾಮಿನಲ್ ಮೇಂಟೆನೆನ್ಸಲ್ಲಿ ನೀವು ಬೆಳೆ ಬೆಳೆಯಂಥ ಒಂದು ಕ್ರಾಪ್ ಅಂದರೆ ಮೆಕಡೋಮಿಯಾ. ನೋಡಿ, ರೈತಂಗೆ ಒಂದು 50,000 ಅನ್ನೋ ಲಕ್ಷ ಕಮ್ಮಿ ಬರಲಿ, ಆದರೆ ರಿಸ್ಕ್ ಇರಬಾರ್ದು ಸರ್. ನೀರಿನ ಮೇಂಟೆನೆನ್ಸ್ ಆಗಲಿ, ಪೆಸ್ಟಿಸೈಡ್ ಮೇಂಟೆನೆನ್ಸ್ ಆಗಲಿ, ಫಂಗಿಸೈಡ್ ಮೇಂಟೆನೆನ್ಸ್ ಆಗಲಿ, ಪ್ಲಾಂಟ್ ಪ್ರೊಟೆಕ್ಷನ್ ಮೆಜರ್ಸ್ ಇರ್ಬೋದು, ಅಥವಾ ಹಾರ್ವೆಸ್ಟಿಂಗು, ಅಥವಾ ನಿಮಗೆ ಪ್ರಾಣಿಗಳು ಕಾಟ ಅದಾಗುತ್ತೆ ಇದಾಗುತ್ತೆ ಅನ್ನೋದೊಂದು ನಿಮ್ಗೆ ಯಾವುದೇ ರೀತಿ ರಿಸ್ಕ್ ಇಲ್ಲದೆ ಇರೋಂಥ ಬೆಳೆ ಅಂದರೆ ಮೆಕಡೋಮಿಯಾ.
Purely organic.
ನೀವೇನಂದ್ರೆ ಇದಕ್ಕೆ ಇದು ಆರ್ಗ್ಯಾನಿಕ್ ಫರ್ಟಿಲೈಸರೇ ಜಾಸ್ತಿ ಕೇಳುತ್ತೆ. ನಾನು ಅಲ್ಲಿಂದ ಹೋದಾಗೆಲ್ಲ ತರ್ತೀನಿ ನಟ್ನ, ಅವ್ರಿಗೆ ಕೊಡ್ತೀನಿ ನಟ್ನ. ಕೊಟ್ಬಿಟ್ಟು ಹೇಳಿದಾಗ ಎಷ್ಟು ಇಷ್ಟಪಡ್ತಾರೆ ಮೆಕಡೋಮಿಯಾ ಅಂದರೆ ಅಷ್ಟು ನಿಮಗೆ ನೀವು ತಿಂದರೆ ನೀವೆಲ್ಲರ ಬೋಳಾಸಲ್ಲಿ ಎಲ್ಲ ಸುಮಾರು ಕಡೆ ಮಾರ್ತಿದ್ದಾರೆ. ದಯವಿಟ್ಟು ನಾನು ಹೇಳೋದಂದರೆ ಹೋಗೊಂದು 100 ಗ್ರಾಮೋ 50 ಗ್ರಾಮೋ ತಗೊಂಡು ದಯವಿಟ್ಟು ನೀವು ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಿದಾಗ ನಿಮಗೆ ಹಾಕಬೇಕು ಅಂತ ಉತ್ತೇಜನ ಬರುತ್ತೆ. ಈಗ ಒಂದು ಗೋಡಂಬಿ, ಆಮೇಲೆ ಈ ಮೆಕಡೋಮಿಯಾ ಕರೆಕ್ಟಾಗಿ ನಾವು ಒಂದು ರೋಸ್ಟ್ ಮಾಡಿರೋ ಒಂದು ಮೆಕಡೋಮಿಯಾ ನಾನು ತರ್ತೀನಿ, ನಾನು ಕೊಡ್ತೀನಿ. 99 ಜನ ಸರ್ ಮತ್ತೆ ನನಗೆ ಮೆಕಡೋಮಿಯಾ ಬೇಕಂತ ಹೇಳ್ತಾರೆ. ಅಂದರೆ ಗೋಡಂಬಿ ಬೇಡ ಅಂತ ಹೇಳ್ತಾರೆ ಅಂತ ಹೇಳ್ತಿಲ್ಲ ನಾನು. ಗೋಡಂಬಿ ಒಂದು ತೂಕ ಆದರೆ ಇದು ಒಂದು ತೂಕ ಹೆಜ್ಜೆ ಜಾಸ್ತಿ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ರಿಸ್ಕ್ ಇಲ್ದಲೇ ಇರೋ ಬೆಳೆ ಅಂದರೆ ಮೆಕಡೋಮಿಯಾ.
ನನ್ನ ಸ್ನೇಹಿತರಿಗೂ ನಾನು ಏನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಅಂದರೆ, ಎಲ್ಲರೂ ನಮ್ಮ ಏರಿಯಾದಲ್ಲಿ ಆದಷ್ಟು ಮಿನಿಮಮ್ ಒಂದು 10-20 ಗಿಡನಾರು ಹಾಕಿ ನೋಡಿ. ಅದು ಚೆನ್ನಾಗಿ ಬಂತು, ನಿಮ್ಗೆ ಖುಷಿ ಆಯಿತು ಅಂದರೆ ನೀವು ಎಕರೆಗಟ್ಟಲೆ ಹಾಕಿ. ಆಮೇಲೆ ಜಾಸ್ತಿ ಎಲ್ಲಿ ಬೆಳೀತಾರೋ ಅಲ್ಲಿ ಮಾರ್ಕೆಟ್ ನಮ್ಮನ್ನು ಹುಡ್ಕೊಂಬರ್ತಾರೆ. ಒಂದು ಗಿಡ ಇದ್ದಾಗ ಎರಡು ಗಿಡ ಇದ್ದಾಗ ನಮ್ಮ ಮಾರ್ಕೆಟಿಗೆ ಬರಲ್ಲ. ಸಾವಿರಾರು ಗಿಡ ಇದ್ದಾಗ ಎಲ್ಲೋ ಬಹುರಾಷ್ಟ್ರೀಯ ಕಂಪ್ನಿಗಳು ಸಹಿತ ಇವೆಲ್ಲ ತೀರ್ಥಹಳ್ಳಿ ಅಂತ ಹುಡುಕ್ತಾ ಇದ್ರು. ಅದೇ ಟೈಪ್ ಏನಾಗ್ತದೆ ನೆಕ್ಸ್ಟು ಮೆಕಡೋಮಿಯನ್ ಕರ್ನಾಟಕದಲ್ಲಿ ಇಂಥ ಭಾಗದಲ್ಲಿ ಬೆಳೀತಿದ್ದಾರೆ ಅಂದರೆ ಎಲ್ಲ ವ್ಯಾಪಾರಿಗಳು ನಮ್ಮನ್ನು ಹುಡ್ಕೊಂಬಂದು ನಮ್ಮನ್ನು ತಗೊಂಡು ಹೋಗ್ತಾರೆ. ಸಂತೋಷ ವಿಚಾರ ಅಂದರೆ, ಫಸ್ಟ್ ನಾವು ರಬ್ಬರ್ ಹಾಕಿದಾಗ ಈ ಕಡೆ ನಡ್ತಾ ಇದ್ವಿ, ಆ ಕಡೆ ಕೋತಿಗಳು ಬಂದಾಯ್ತು, ಕಿತ್ತಾಯ್ತು, ಅಡಿಗಡೆ ಗಡ್ಡೆ ಗಿಡ್ಡೆ ಏನೋ ಸಿಗತ್ತಂತ ಒಂದಿಷ್ಟು ಗಿಡ ಕಿತ್ತ ಆಮೇಲೆ ಮುಟ್ಟಕ್ಕೆ ಬರಲ್ಲ.
ಹ್ಞೂ ಹ್ಞೂ
ಆದ್ರೆ ಈ ಗಿಡಗಳು ನೆಟ್ಟಾಗ ಕೋತಿಗಳು ಅಕ್ಕಪಕ್ಕದಲ್ಲಿ ಹೊಡೆದು ಒಂದೇ ಒಂದು ಗಿಡನ ಟಚ್ ಸಹಿತ ಮಾಡಿಲ್ಲ, ಬೇರೆ ಪ್ರಾಣಿಗಳು ಸಹಿತ ಯಾವುದೂ ಇನ್ನೂ ಹಾನಿ ಮಾಡಿಲ್ಲ. ಅದು ಬಹಳ ಸಂತೋಷ ವಿಚಾರ. ಯಾಕಂದ್ರೆ ಯಾವುದೇ ಕಾಡು ಪ್ರಾಣಿಗಳು ಮತ್ತು ಸಾಕು ಪ್ರಾಣಿಗಳು ಎರಡದ್ದು ಕಿರಿಕಿರಿ ಇಲ್ಲ ಈ ಗಿಡಕ್ಕೆ.
ಯಾಕೆ ಯಾಕೆ ಹೇಳ್ತೀರಾ ಆ ಥರ ನೀವು?
ಇದು ಮುಳ್ಳಿದೆಯಲ್ಲ, ಈ ಮುಳ್ಳು ಯಾಕಂದ್ರೆ ನಮಗೂ ಅವು ಟಚ್ ಆದರೆ ನಮಗಂತೂ ಇರಿಟೇಟ್ ಆಗತ್ತದು.
ಹಾಂ, ಮುಳ್ಳಿ. ಹಾಂ, ಹೌದೌದು, ಕರೆಕ್ಟ್.
ಹಾಂ, ಹಾಗಾಗಿ ಅದು
ನಮ್ಮ ನರ್ಸರಿಲೂ ಕೆಲಸ ಮಾಡ್ತಿರ್ತಾರಲ್ಲ, ಗ್ಲೌಸ್ ಹಾಕೊಂಡು ಮಾಡ್ತಾರೆ ಏನಾರು ಗೊಬ್ಬರ ಹಾಕ್ಬೇಕಾರೆ ಏನು ಮಾಡ್ಬೇಕಾರೆ ಡ್ರೆಂಚ್ ಮಾಡ್ಬೇಕಾರೆ.
ಹಾಂ ಗೊಬ್ಬರ ಹಾಕ್ಬೇಕಾದ್ರೆ ಕರೆಕ್ಟ್ ಕರೆಕ್ಟ್. ಹಾಂ,
ನಾನು ಕೊಡ್ಸಿದ್ದೀನಿ. ಯಾಕೆ ನೋಡಿ, ಇದೆಲ್ಲ ಗೊತ್ತಾಗಲ್ಲ, ನಿಮ್ಮ ಕೈಯೇ ತೂತಾಗಬಿಡ್ತಿದ್ದು.
ಹ್ಞೂ, ತುತ್ತಾಗ್ಬಿಡುತ್ತೆ. ಹೌದು, ಯಾವ ಪ್ರಾಣಿಗಳು ಬರಲ್ಲ ಇದಕ್ಕೆ.
ನೋಡಿ ಎಷ್ಟು ಶಾರ್ಪ್ ಇದೆ ನೋಡಿ.
ಹಾಂ, ಸ್ಟ್ರಾಂಗ್ ಇದೆ.
ಆಮೇಲೆ ಅದು ಸ್ಟ್ರಾಂಗ್ ಇದೆ, ಅದು ಮುಳ್ಳಿನ ಥರನೇ ಸ್ಟ್ರಾಂಗ್ ಇದೆ.
ಹೌದು.
ಇದು ಮಾಡಿಫಿಕೇಷನ್ ಆಫ್ ಲೀಫ್. ಇದು ಆ್ಯಕ್ಚುಲಿ ಮುಳ್ಳಲ್ಲ, it is modification of leaf ಅಂತ
ಹ್ಞೂ, JWK2 variety ಇದು ಏನಾಗಿದೆ ಅಂದರೆ ತುಂಬ ಅಗಲಕ್ಕೆ ಬಂದಿದ್ರಿಂದ ಹೈಟ್ ಸ್ವಲ್ಪ ಕಡಿಮೆ ಕಾಣ್ತಾ ಇದೆ.
ನೋಡಿ.
ಸಿಂಗಲ್ ಬಂದಾಗ ತುಂಬ ಹೈಟ್ ಬರುತ್ತೆ ಇದು.
ನೋಡಿ, ಇದು ಪೆಕ್ಯುಲಿಯರ್ ಲೀಫ್ ಸ್ಟ್ರಕ್ಚರ್ ಇದೆ. ಇದು ಏನು ಮಾಡಿಫಿಕೇಷನ್ ಆಫ್ ಲೀಫ್ ನಾವೇನು ತಾನ್ಸ್ ಅಂತೀವಿ, ಅದು ತುಂಬ ಗಟ್ಟಿ ಇದು. ಇದು ಏನಾರ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ತೂತನೇ ಆಗುತ್ತೆ ಕೈ. ಆಮೇಲೆ ಲೀವ್ಸ್ ಈ ಥರ ಓರಲ್ಸ್ ಆಗ್ಬಿಡುತ್ತೆ. ಹಾಗಾಗಿ ತುಂಬ ರೆಸಿಸ್ಟೆಂಟ್ ವೆರೈಟಿ ಇದು.
ನಮ್ಮ ಮಲೆನಾಡಲ್ಲಿ ಏನಂದ್ರೆ ಯಾವುದೋ ಲೆವೆಲ್ ಆಗಿರ್ತಕ್ಕಂಥ ಜಾಗಗಳಿಲ್ಲ. ಆ ಹಿಂದಿನ ಆ ಕಣಿವೆಗಳಲ್ಲಿ ನಾವು ಅಡಿಕೆ ತೋಟಗಳನ್ನು ಹಾಕಿದ್ದೀವಿ. ಆ ಕಣಿವೆ ಮೇಲೆ ನಮ್ಮ ಖುಷ್ಕಿ ಜಾಗಗಳೇನಿದ್ದಾವೆ ಅದರಲ್ಲಿ ನಾವು ಬೇರೆ ಯಾವುದು ಈ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿ ಬೆಳೆಗಳಲ್ಲಿ. ಆಗ ನಾವೇನು ಮಾಡಿದ್ವಿ, ಈ ಮೆಕಡೋಮಿ ಏನಾಗ್ತದೆ, ಆಮೇಲೆ ನೀರು ಹಾಯಿಸೋದು ಸಾಧ್ಯನೇ ಇಲ್ಲದೆ ಇರ್ತಕ್ಕಂಥ ಹೈಟ್ ಇದೆ. ಹೈಟ್ ಪ್ರದೇಶದಲ್ಲಿ ಮೆಕಡೋಮಿ ತುಂಬ ಚೆನ್ನಾಗಿ ಬರ್ತಾ ಇದೆ.
ಇಷ್ಟು ದಿವಸ ಏನು ಮಾಡ್ತಿದ್ರಿ ಜಮೀನಲ್ಲಿ?
ಇದು ಹಾಗೆ ದನ ಮೇಯ್ತಿತ್ತು ಅಷ್ಟೇ. ಹಾಂ, ಬಿಟ್ಟಿದ್ದೀವಿ ಅಷ್ಟೇ.
ಅಷ್ಟೇ ಅಷ್ಟೇ, ಗೋಮಾಳ ಥರ ಬಿಟ್ಟಿದ್ರಿ ನೋಡಿ.
ನಮ್ಮ ದನಗಳು ಬೇಕು ಜಾಗ ಬೇಕಿತ್ತಲ್ಲ, ಅದನ್ನು ಬಿಟ್ಟಿದ್ದೀವಿ ಅಷ್ಟೇ.
ಈ ಥರ ನಿಮಗೆ ನನ್ನ ಪ್ರಕಾರ ಈ ಮಲೆನಾಡು ಪ್ರದೇಶದಲ್ಲಿ ಸಾವಿರಾರು ಎಕರೆ ಇದೆ, ಸಾವಿರಾರು ಎಕರೆ ಅನ್ಪ್ರೊಡಕ್ಟಿವ್ ಆಗಿದೆ ನೋಡಿ.
ಹೌದು, ಸಾವಿರಾರು ಎಕರೆ ಇದೆ. ಹ್ಞೂ, ಅಡಿಕೆ.
ವ್ಯಾಲಿನಲ್ಲೆಲ್ಲ ಅಡಿಕೆ, ಆ ಸರ್ಗು ಅಂತಾರೆ ಇಲ್ಲಿ, ಆ ಸರ್ಗಲ್ಲೆಲ್ಲ ಅಡಿಕೆ.
ಈ ಮೇಲ್ಗಡೆ ದಿಬ್ಬ ಏನಂತಾರೆ, ಬೆಟ್ಟ ಗುಡ್ಡ ಪ್ರದೇಶದಲ್ಲಿ ನೀವೇನಾದ್ರು ಮೆಕಾಡಮಿ ಹಾಕೊಂಡ್ರೆ ಇದಕ್ಕೇನು ಇಲ್ಲಿ ಆಗುಂಬೆ ಹೋಬಳಿಲಂತೂ ನೀರೇ ಬೇಡ.
ನೀರೇ ಬೇಡ, 100%.
ಏನೋ ಗೊಬ್ಬರ ಗಿಬ್ಬರ ಕೊಟ್ಟಾಗ ಸ್ವಲ್ಪ ಪ್ರೊಟೆಕ್ಟಿವ್ ಆಗಿ ಸ್ವಲ್ಪ ಕೊಡೋದು ಬಿಟ್ಬಿಟ್ರೆ 2 ವರ್ಷ ಬೆಳೆಸ್ಬಿಟ್ರೆ ನಿಮ್ಗೇನು ಬೇಡ, ನಿಮ್ಗೆ ಎಲ್ಲ ಪ್ರದೇಶನೂ ಉಪಯೋಗ ಆಗುತ್ತೆ.
ಬೇಡ.
ಆಮೇಲೆ ನೀವು ಕಾಡು ಬೆಳೆಸ್ದಂಗೆ ಅದು ಬೆಳೆಸಿದ್ರೆ ಕಾಡು ಬೆಳೆಸ್ದಂಗೆ ಆಗುತ್ತೆ.
ಕಾಡು ಬೆಳೆಸ್ದಂಗೆ.
ಆಮೇಲೆ ನಿಮ್ಗೆ ಎಕ್ಸ್ಟ್ರಾ ಇನ್ಕಮು ಸಿಗುತ್ತೆ, ರೈತನಿಗೆ ಒಂದು ಆದಾಯ ಮಟ್ಟನೂ ಜಾಸ್ತಿ ಆಗುತ್ತೆ.
ಆಮೇಲೆ ನಾನು ಇನ್ನೊಂದು ಸರ್ತಿ ಅಬ್ಸರ್ವ್ ಮಾಡ್ದಂಗೆ ಇಲ್ಲಿ ಇದು ನಮ್ಮ ಏರಿಯಾ ನಿತ್ಯ ಹರಿದ್ವರ್ಣದ ಏರಿಯಾ.
ಹ್ಞೂ
ಇದ್ರದ್ದು ನೋಡಿ, ಅವತ್ತು ನೀವು ಗಿಡ ಕೊಟ್ಟು 7 ತಿಂಗಳಿಂದ ಯಾವುದೇ ಒಂದು ಎಲೆ ಉದುರಲಿಲ್ಲ.
ಹ್ಞೂ ಹ್ಞೂ
ನೀವು ಕಸಿಯ ಬುಡದ ಎಲೆನೂ ಉದುರಿಲ್ಲ, ಚಿಗುರ್ತಾ ಇದೆ ಬಿಟ್ಟರೆ ಎಲೆ ಉದುರಿ ಡ್ರಾಪ್ ಆಗಿಲ್ಲ ಎಲ್ಲೂ, ಎಷ್ಟೇ ಟೆಂಪ್ರೇಚರ್ ಸಹಿತ.
ಹಾಂ, ಹೌದೌದು ಹೌದೌದು, ಎವರ್ಗ್ರೀನ್ ಫಾರೆಸ್ಟಿಗೆ ಕರೆಕ್ಟಾಗಿ ಸೂಟ್ ಆಗೋಂಥ ಒಂದು ವೆರೈಟಿ ಇದು.
ಎವರ್ಗ್ರೀನ್ ಫಾರೆಸ್ಟ್ ಸೂಟ್ ಆಗತ್ತೆ. ವೇಸ್ಟ್ ಜಾಗ ಏನಾಗ್ತಿದೆ, ಇವತ್ತು ಬಂಗಾರ ಬೆಳಿತಿದೀವಿ ನಾವು. ನಮ್ಮ ಸ್ನೇಹಿತರು ತುಂಬ ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ಅವ್ರ ತಂದೆ ತಾಯಿ ಇವತ್ತು ಕೃಷಿ ಮಾಡ್ತಾರೆ.
ಹ್ಞೂ
ಅಡಿಕೆ ಗದ್ದೆಗೆ 90 ದಿವಸ ಬೆಳೆ, 100-120 ದಿವಸ ಕೆಲಸ ಇದೆ. ಇದು ನೆಟ್ಟರೆ ಮಿನಿಮಮ್ ಯಾವ ಪ್ರಾಣಿಗಳ ಕಾಟ ಇರೋದ್ರಿಂದ ಈ ಜಾಬಲ್ಲಿ ಇದ್ದವ್ರು ಸಹಿತ ಇದನ್ನು ತುಂಬ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು, ಮಾಡ್ಬೋದು.
ಹೌದು, ಆಬ್ಸೆಂಟಿ ಲ್ಯಾಂಡ್ ಲಾರ್ಡು ಮಾಡ್ಬೋದು ಇದನ್ನು.
ಇಲ್ಲೇ ಇರಬೇಕು ಅನ್ನೋದೇ. ನಾನು ಅನೇಕ ಬೆಳೆಗಳನ್ನು ಬೆಳೆದಿ, ಲವಂಗ, ಜಾಯಿಕಾಯಿ, ಕಾಳುಮೆಣಸು, ರಬ್ಬರು ಎಲ್ಲವನ್ನೂ ಬೆಳೆದೀನಿ. ಬಹುಶಃ ನಂದು ಇದಕ್ಕಿಂತ ಸೋಂಬೇರಿ ಬೆಳೆ ಯಾವುದಿಲ್ಲ. ಯಾಕಂದ್ರೆ ನಾನು ಹಿಟಾಚಿಲಿ ಗುಂಡಿ ತೆಗೆದಿದ್ದೀನಿ, ಇದು ನೆಟ್ಟಿದ್ದೀನಿ, ಆಮೇಲೆ ಇದಕ್ಕೆ ಸ್ವಲ್ಪ ಲಿಕ್ವಿಡ್ ಫರ್ಟಿಲೈಸ್ ಹಾಕಿ. ಬಹುಶಃ ಇದು ನನ್ನ ಲೆಕ್ಕದಲ್ಲಿ ತುಂಬ ಸೋಂಬೇರಿ, ನಾನು ಕೃಷಿಕನಾಗಿ ಹೇಳೋದು ತುಂಬ ಸೋಂಬೇರಿ ಬೆಳೆ ಅಂತ ಹೇಳಿ ನನ್ನ ಲೆಕ್ಕ.
ಒಟ್ಟಿನಲ್ಲಿ ರಿಸ್ಕ್ ಇಲ್ಲ, ನೆಗ್ಲೆಕ್ಟ್ ಮಾಡಿದ್ರು ಬರುತ್ತೆ.
ಯಾವ ರಿಸ್ಕ್ ಇಲ್ಲ, ತುಂಬ ಕೆಲಸ ಕಡಿಮೆ, ತುಂಬ ಕೆಲಸ ಕಡಿಮೆ.
ಹಾಂ,
ಮೆಕಡೊಮ್ಮೆ ಕಲ್ತಿರುತ್ತೆ ಒಂದು ಪಾಠ ಅಂದರೆ ಶೇಡ್ ಅಡಿಗಡೆ, ಅಂದರೆ ನೆರಳಿನ ಅಡಿಗಡೆ ಅಷ್ಟು ಚೆನ್ನಾಗಿ ಗ್ರೋತ್ ಬರಲ್ಲ, ಕಡಿಮೆ ಗ್ರೋತ್. ಉದಾಹರಣೆ ಮರದ ಡ್ಯಾಮೇಜ್ ಮಾಡಬಾರ್ದು, ಮರದ ಯಾವುದೇ ಹಡೆ ಕಳಿದೆ ಅದಕ್ಕೇನು ಡ್ಯಾಮೇಜ್ ಮಾಡದೆ ಆ ಗಿಡ ನೆಟ್ಟಿದ್ದೀನಿ. ಇದರಲ್ಲಿ ಸುಮಾರು ಒಂದು ಅರ್ಧ ಅಡಿ ಒಂದಡಿ ಮಾತ್ರ ಗ್ರೋತ್ ಬಂದಿದೆ, ಅದ್ರ ಹಾಗೆ ಒಂದು ಆಳೆ ಹತ್ರ ಬರಲಿಲ್ಲ. ಇದಕ್ಕೆ ಸಂಪೂರ್ಣ ಬಿಸಿಲು ಬೀಳಂಗೆ ಮಾಡಿದರೆ ಇದು ಅದನ್ನು ಕಾಂಪಿಟೇಟ್ ಮಾಡೋ ಅಷ್ಟೇ ಹೈಟ್ ಬರ್ತದೆ.
ನೋಡಿ ಸ್ನೇಹಿತರೆ, ಎಲ್ಲರೂ ಕೇಳ್ತಾರೆ ನಿಮ್ಮ ಗಿಡ ಯಾಕೆ ಇಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಸಂಡೂರಲ್ಲಿ ಕೊಟ್ಟಿದ್ವಿ, ಸಂಡೂರಲ್ಲೂ ಇದಕ್ಕಿಂತ 1 ತಿಂಗಳು ಜಾಸ್ತಿ, 2 ತಿಂಗಳು ಜಾಸ್ತಿ. ಅದು ಆಗಸ್ಟಲ್ಲಿ ಹಾಕಿದ್ದು, ಅಲ್ಲೂ ಇದೇ ಥರ ಬಂದಿದೆ. ಆನೇಕಲ್ಲಲ್ಲೂ ಇದೇ ಥರ ಬಂದಿದೆ, ಚಿಕ್ಕಮಗಳೂರಲ್ಲೂ ಇದೇ ಥರ ಬಂದಿದೆ. ನಾನು ಕೊಟ್ಟಿರೋ ಕಡೆ ಎಲ್ಲ ಥರ ಬಂದಿದೆ. ಇದಕ್ಕೇನೊಂದು ವಿಶೇಷ ಕಾರಣ ಹೇಳ್ತೀನಿ ಕೇಳಿ. ನೋಡಿ, ಈ ರೂಸ್ಟ್ ಹಾಕಿದೆಯಲ್ಲ, ನಾವೇನು ಕ್ರಾಫ್ಟ್ ಮಾಡ್ಬೇಕಾದ್ರೆ ರೂಸ್ಟ್ ಹಾಕಿ ಮಾಡ್ತಾವೆ, ಆ ವೆರೈಟಿ ಹೆಸರು 695K ಅಂತ. ಅದು ತುಂಬ ಹೈ ವಿಗರ್ ಇರೋಂಥ ಒಂದು ವೈಲ್ಡ್ ವೆರೈಟಿ ಅದು. ಅದ್ರ ರೂಟ್ ಸಿಸ್ಟಮ್ ಏನಿದೆ ತುಂಬ ಸ್ಟ್ರಾಂಗ್ ಇದೆ. ಸೊ ಅದೇನು ಮಾಡುತ್ತೆ, ಫುಡ್ ಚೆನ್ನಾಗಿ ನಿಮಗೆ ಅಪ್ಟೇಕ್ ಮಾಡಿಕೊಡುತ್ತೆ. ಹಾಗಾಗಿ ಏನಾಗಿದೆ ಅಂದರೆ, ನೀವು ಗ್ರಾಫ್ಟೆಡ್ ಪ್ಲ್ಯಾಂಟು ಆ ಥರ ಬೆಳೆಯೋಕ್ಕೆ ಕಾರಣ ಅಂದರೆ ಮೇನು ಬೇರು ಕಾಂಡ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಅದು that is because of root stock. Root stock ತುಂಬ ಇಂಪಾರ್ಟೆಂಟ್ ಈ ವಿಷಯ.